ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಮಸ್ಕಾರ, ಸಿಬಿಎಸ್ ನ್ಯೂಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಗಡ್ಡಿ ಉಡುಮುಕಲ್ ಗ್ರಾಮದಲ್ಲಿ ಶಾಖಾಮಠದ 28ನೇ ವರ್ಷದ ಜಾತ್ರಾ ಮಹೋತ್ಸವದಲ್ಲಿ ಐದು ಜೋಡಿಗಳ ಸಾಮೂಹಿಕ ವಿವಾಹ. ಗಂಗಾವತಿ ತಾಲೂಕಿನ ಗಡ್ಡಿ ಉಡುಮುಕಲ್ ಗ್ರಾಮದ ಊಟಕ್ಕನೂರು ಶ್ರೀ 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 ಪರಮ ಪೂಜ್ಯ ಪರಮ ತಪಸ್ವಿ ಶ್ರೀ ಮರಿಬಸವಲಿಂಗ ದೇಶಿಕೇಂದ್ರ ಮಹಾಸ್ವಾಮಿಗಳವರು ಸ್ಥಾಪಿಸಿದ ಶಾಖಾಮಠದ 28ನೇ ವರ್ಷದ ಜಾತ್ರಾ ಮಹೋತ್ಸವವು ಮೇ ವ್ಯವಕಲನ 10 ಶುಕ್ರವಾರದಂದು ಅದ್ದೂರಿಯಾಗಿ ಜರುಗಿತು. ಜಾತ್ರಾ ಮಹೋತ್ಸವವು ಗಡ್ಡಿಮಠದ ಶ್ರೀ ವೆ ಮು ಈಶ್ವರಯ್ಯ ಸ್ವಾಮಿ ಹಾಗೂ ಉಡುಮುಕಲ್ ಬೃಹನ್ಮಠದ ಶ್ರೀ ವೆ ಮು ವೀರಬಸವ ಶಾಸ್ತ್ರಿಗಳ ನೇತೃತ್ವದಲ್ಲಿ ನಡೆಯಿತು. ಅಲ್ಲದೆ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿದ್ದ ಊಟಕನೂರು ಶ್ರೀ ಮರಿಬಸವ ಸ್ವಾಮಿಗಳ ಪುರಾಣ ಪ್ರವಚನದ ಮಹಾಮಂಗಲ ಕಾರ್ಯಕ್ರಮವೂ ಜರುಗಿತು. ಇದೇ ದಿನದ ಈ ಜಾತ್ರಾ ಮಹೋತ್ಸವದಲ್ಲಿ ಐದು ಜೋಡಿಗಳ ಸಾಮೂಹಿಕ ವಿವಾಹ ಕಾರ್ಯಕ್ರಮ ನಡೆಯಿತು. ನಂತರ ಅನ್ನಸಂತರ್ಪಣೆ ಕಾರ್ಯಕ್ರಮ ನಡೆಯಿತು. ಸಾಯಂಕಾಲ 5 ಅವರ್ ಮಿನಟ್ಗೆ ತಾತನವರ ಉತ್ಸವ ಯಶಸ್ವಿಯಾಗಿ ಜರುಗಿತು.
ಮಾದೇಶ್ವರ ದಯಬಾರದೆ, ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ? ಮಾದೇಶ್ವರ ದಯಬಾರದೆ, ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ? ಮಾದೇಶ್ವರ ದಯಬಾರದೆ.
ಹಗಲಲ್ಲೂ ನಿನ್ನದೇ ಧ್ಯಾನ, ಇರುಳಲ್ಲೂ ನಿನ್ನ ಗುಣಗಾನ, ಮಹಾದೇವ ನೆನೆಯದೆ ನಿನ್ನ ನಿಲದಯ್ಯ ನನ್ನಿ ಪ್ರಾಣ. ಕನಸಲ್ಲೂ ನೀನೇ ಸ್ವಾಮಿ, ಮನದಲ್ಲೂ ನೀನೇ ಸ್ವಾಮಿ, ಉಸಿರುಸಿರು ನಿನ್ನ ಹೆಸರೇ ಕಣ್ತೆರೆದು ನೋಡು ಸ್ವಾಮಿ. ಮನೆ ದೇವ ಮಾದೇಶ್ವರನೇ ಈ ಮೊರೆಯ ಕೇಳೋ, ಮನೆ ದೇವ ಮಾದೇಶ್ವರನೇ ಈ ಮೊರೆಯ ಕೇಳೋ, ನಾ ತಾಳಲಾರೆನಯ್ಯ ಈ ವೇದನೆ, ನಿಜ ಭಕ್ತ ನನಗೆ ಕೈಯ ಈ ಶೋಧನೆ. ಮಾದೇಶ್ವರ ದಯಬಾರದೆ, ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ. ಮಾದೇಶ್ವರ ದಯಬಾರದೆ. ಹಾ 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 ದೇವಾದಿ ದೇವತೆಗಳನ್ನೇ ಕಾಪಾಡಿದಂತ ಸ್ವಾಮಿ, ನಂಬಿದ ಮನೆಯಲ್ಲಿ ನಲಿವ ನಿಜ ದೈವ ನೀನೇ ಸ್ವಾಮಿ. ಸಿರಿತನದ ಸಿಹಿಯ ಕೇಳೆ, ಬಡತನದ ಬೇಗೆಯ ತಾಳೆ, ನಿನ್ನ ಪಾದ ಸೇವೆಗೆಲ್ದೆ ಮುಡಿಪಾಯಿತು ನನ್ನಿ ಬಾಳೆ. ನಾ ಮಾಡಿದಂತ ಪಾಪ ಪರಿಹರಿಸು ದೇವಾ, ನಾ ಮಾಡಿದಂತ ಪಾಪ ಪರಿಹರಿಸು ದೇವಾ. ಈ ದಾಸನ ಮೇಲೆ ಮುನಿಸೇತಕ್ಕೆ, ನೀ ಹರಸದ ಬದುಕು ನನಗೆ ತಕೆ. ಮಾದೇಶ್ವರ ದಯಬಾರದೆ, ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ. ಮಾದೇಶ್ವರ ದಯಬಾರದೆ. ನಿನ್ನ ಕಾಣಲೆಂದು ಬಂದೆ, ಬಾಳೆಲ್ಲ ನೊಂದು ಬೆಂದೆ, ಮಹಾದೇವ ಎಂಬುದ ಹೊರತು ಬೇರೇನು ಕಾಣೆ ತಂದೆ. ತಂದೆಯು ನೀನೇ ಸ್ವಾಮಿ, ತಾಯಿಯು ನೀನೇ ಸ್ವಾಮಿ, ನಾ ಕಂಡ ಬಂದು ಬಳಗ ಎಲ್ಲವೂ ನೀನೇ ಸ್ವಾಮಿ. ನಿನ್ನ ಪಾದ ನಂಬಿ ಬಂದೆ ದಯ ತೋರೋ ದೇವಾ, ನಿನ್ನ ಪಾದ ನಂಬಿ ಬಂದೆ ದಯ ತೋರೋ ಮಾದೇವಾ. ನೀನಿಲ್ಲದ ಬಾಳು ಸುಖವೆಲ್ಲಿದೆ, ನೀ ಹರಸದೆ ನನಗೆ ಬಾಳೆಲ್ಲಿದೆ. ಮಾದೇಶ್ವರ ದಯಬಾರದೆ, ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ ಮಾದೇಶ್ವರ ದಯಬಾರದೆ, ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ ಮಾದೇಶ್ವರ ದಯಬಾರದೆ.
ಗುರುವೇ ನಿನ್ನಾಟ ಬಲ್ಲವು ಯಾರ್ಯಾರು, ಶಿವನೇ ನಿನ್ನಾಟ ಬಲ್ಲವು ಯಾರ್ಯಾರು. ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ. ಒಕ್ಲಿಗರು ಮುದ್ದಪ್ಪನ ಮನೆಯ ಒಕ್ಕಲುತನವ ಕಂಡು, ಒಕ್ಲಿಗರು ಮುದ್ದಪ್ಪನ ಮನೆಯ ಒಕ್ಕಲುತನವ ಕಂಡು, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ತೈತೋಂ ತೈತೋಂ ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ.
ಕುಂಬರಗುಂಡಣ್ಣನ ಮನೆಯ ಕುಡುಕೆ ಶಬ್ದಾವ ಕೇಳಿ, ಕುಂಬರಗುಂಡಣ್ಣನ ಮನೆಯ ಕುಡುಕೆ ಶಬ್ದಾವ ಕೇಳಿ, ಕುಂಬರಗುಂಡಣ್ಣನ ಮನೆಯ ಕುಂಬರಗುಂಡಣ್ಣನ ಮನೆಯ ಕುಡುಕೆ ಶಬ್ದಾವ ಕೇಳಿ, ಕುಂಬರಗುಂಡಣ್ಣನ ಮನೆಯ ಕುಡುಕೆ ಶಬ್ದಾವ ಕೇಳಿ, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ತೈತೋಂ ತೈತೋಂ ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ. ಹಡಪದಪ್ಪಯ್ಯನ ಮನೆಯ ಡೋಲಿನ ಶಬ್ದಾವ ಕೇಳಿ, ಹಡಪದಪ್ಪಯ್ಯನ ಮನೆಯ ಡೋಲಿನ ಶಬ್ದಾವ ಕೇಳಿ, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ತೈತೋಂ ತೈತೋಂ ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ. ಮಡಿವಳ ಮಾಚಯ್ಯನ ಮನೆಯ ಮಡಿಯ ಚಂದಾವ ಕಂಡು, ಮಡಿವಳ ಮಾಚಯ್ಯನ ಮನೆಯ ಮಡಿಯ ಚಂದ.
ಗೌರವಿಸುವ ಮತ್ತು ಪಂಡಿತ ಪುಟ್ಟರಾಜ ಗುರುಗಳ ಪಾದಮುಖ ಮಸ್ತಕದಲ್ಲಿ ಹೊತ್ತುಕೊಂಡು ಈ ಒಂದು ಗಡ್ಡಿ ಗ್ರಾಮದಲ್ಲಿ ಕುಟುಂಬನವರು ತಾತನವರ 28ನೇ ವರ್ಷದ ಜಾತ್ರಾ ಮಹೋತ್ಸವ, ಪುರಾಣ ಮಹಾಮಂಗಲ, ಸಾಮೂಹಿಕ ಲಗ್ನ, ಅನೇಕ ಮಂದಿ ಪರಮ ಪೂಜ್ಯರ ನೇತೃತ್ವದ ಸಮ್ಮುಖ ಸಾನ್ನಿಧ್ಯ ಇವೆಲ್ಲ ಪ್ರತಿ ವರ್ಷ ತಾವು ಮಾಡ್ಕೊಂಡು ಬರ್ತಾ ಇದ್ರಿ.
63 63. ನೀ ತೆಗೆದು ಬಿಡಿ. 63 63.
ಹಾಗಾಗಿ ಮತ್ತು ಸಾಮೂಹಿಕ ಲಗ್ನ ತುಲಾಭಾರ ಈ ಕಾರ್ಯಕ್ರಮವನ್ನು ಏರ್ಪಡಿಸಿರುವಂತಹ ಎಲ್ಲ ನಮ್ಮ ಗಡ್ಡಿ ಸಮಸ್ತ ಟ್ರಸ್ಟ್ ಕಮಿಟಿ ಅಧ್ಯಕ್ಷರು, ಸರ್ವ ಪದಾಧಿಕಾರಿಗಳೇ ಹಾಗೂ ಉಡುಮಕಲ್ಲು ಗ್ರಾಮದ ನಮ್ಮ ಕಮಿಟಿ ಅಧ್ಯಕ್ಷರು, ಸರ್ವ ಪದಾಧಿಕಾರಿಗಳೇ, ಊರಿನ ಎಲ್ಲ ಹಿರಿಯರು, ತಾಯಂದಿರು, ಸೋದರ ಸೋದರಿ ಮತ್ತು ಮಕ್ಕಳು ಹಾಗೂ ಪತ್ರಿಕೆ ಮತ್ತು ಟಿವಿ ಮಾಧ್ಯಮದ ಮಿತ್ರರು, ನಿಮ್ಮೆಲ್ಲರ ಅಂತರಾತ್ಮ ಚೈತನ್ಯಕ್ಕೆ ಶರಣ ಶರಣಾರ್ಥಿಯನ್ನು ಸಮರ್ಪಿಸಿ.
ಅದು ಬರ್ತೀರಿ ಹಿಂದಲ್ಲ ಬೋರ್ಡು.
ಕುಟುಂಬದವರು ಚನ್ನಬಸವ ತಾತನ ಮಹಾರಾಜ್ ಕಿ, ಚನ್ನಬಸವ ತಾತನ ಮಹಾರಾಜ್ ಕಿ. ತಾವೆಲ್ಲ ಸ್ವಲ್ಪ ಕಾಣತ್ತೇನೆ, ಬಿಸಿಲು ಭಾಳ ಐತಿ, ಸ್ವಲ್ಪ ಮಾತಾಡ್ತೀನಿ, ಸ್ವಲ್ಪ ಕುತ್ಕೊಂಡ್ಬಿಡ್ರಿ ಸುಮ್ಮನೆ. ಗ್ರಾಮದಲ್ಲಿ ಕೂಡ ಬಹಳ ದಿವಸದಿಂದ ಅಂದ್ರೆ ಸುಮಾರು 28 ವರ್ಷದಿಂದ ನಿರಂತರವಾಗಿ ಪುರಾಣ ಪ್ರಾರಂಭಿಸಿ ತಾವೆಲ್ಲ ಚಿಕ್ಕ ಗ್ರಾಮದ ಪುರಾಣವನ್ನು ಕೇಳಿ ಇಲ್ಲಿ ದಾನ ಧರ್ಮ ಪರೋಪಕಾರ ಪುಣ್ಯ ಸಂಸ್ಕಾರ ಸಂಸ್ಕೃತಿಯನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಬರೋ ನಿಟ್ಟಿನಲ್ಲಿ ಕೂಡ ತಮ್ಮೆಲ್ಲ ಗ್ರಾಮ ಉಭಯ ಗ್ರಾಮದ ಗುರು ಹಿರಿಯರ ಪಾತ್ರ ಬಹಳಷ್ಟು ಮುಖ್ಯ ಅಂತ ಈ ಸಂದರ್ಭದಲ್ಲಿ ಎರಿಸಿ. ಯಾವ ತಡಿ, ಒಂದು ನಿಮಿಷ ತಡಿ. ವಧುವರರು ಕರ್ಕೊಂಡ್ ಬಂದೀವಿ ಮದುವೆ, ಅವ್ರಿಗೆ ಅನಿಸ್ತೈತಿ ನೀವೆಲ್ಲ ಈ ಗದ್ದಲ ಮಾಡೋದ್ರಾಗ ಇಂಥ ಮದುವೆ ಯಾಕಪ್ಪ ಅನಿಸ್ತೈತೆ ಅವ್ರಿಗೆ. ನೀವು ಇಷ್ಟೆಲ್ಲ ನೋಡ ಅವ್ರಿಗೆ ಎಷ್ಟು ತೊಂದರೆ ಕೊಡಬಾರದು. ಅದಕ್ಕಾಗಿ ಮದುವೆ ಇಲ್ಲಿ ತನಕ ಕೂಡ ಗಂಗಾ ಅವರ ತಂದೆ ತಾಯಿ ಹಾಕಿಕೊಟ್ಟ ಸಂಸ್ಕಾರ ಸಂಸ್ಕೃತಿಯಲ್ಲಿ ಬೆಳೆದು ಮತ್ತು ಹೆಣ್ಣು ಕೂಡ ಅಂದ್ರೆ ಮದುಮಗಳು ಆಕೆ ಕೂಡ ಅವರ ತಂದೆ ತಾಯಿ ಹಾಕಿಕೊಟ್ಟ ಸಂಸ್ಕಾರ ಸಂಸ್ಕೃತಿಯಲ್ಲಿ ಬೆಳೆದು ಇವತ್ತು ಸುಮಾರು ಸಾವಿರಾರು ಜನ ನೋಡಿ ಖುಷಿ ಪಡುವಂತ ಒಂದು ರೀತಿ ನೀತಿ ಇಲ್ಲಿ ತನಕ ಕೂಡ ಅವರು ಬಾಳಿ ತಾಳಿ ಇವತ್ತೆಲ್ಲರ ಜೊತೆಗೆ ಸಂಸಾರದಲ್ಲಿ ಪಾದಾರ್ಪಣೆ ಮಾಡುವಂತ ದಿನ. ಹಾಗಾಗಿ ಈ ಕಾರ್ಯಕ್ರಮ ಬೆಳಗಿನಿಂದ ಹಿಡ್ಕೊಂಡು ಅಭಿಷೇಕ ಇರ್ಬೋದು, ಕುಂಭ ಇರ್ಬೋದು, ಬೆಂಡು ಬಾಜಿ ಇರ್ಬೋದು, ಎಲ್ಲ ಜೊತೆಗೆ ನಮ್ಮ ಇದೇನು ಮಾಂಗಲ್ಯ ಧಾರಣ ಮಾಡಿಸಲು ಮಾಡಿರುವಂತ ಶಾಸ್ತ್ರೋಕ್ತವಾಗಿ ಮಾಡಿದಂತ ವೈದಿಕ ನಡೆಸಿರುವಂತ ಶಾಸ್ತ್ರೀಜಿಯವರಿಗೆ ವಂದಿಸಿ 28 ವರ್ಷ ಪರ್ಯಂತರವಾಗಿ ಗ್ರಾಮದಲ್ಲಿ ತನಗೆ ಅಡ್ಡಾಡಲು ಕಾಲು ಇಲ್ಲ ಅಂದ್ರೂ ಕೂಡ, ಅಡ್ಡಾಡಕ್ ಆಗೋದಿಲ್ಲ ಅಂದ್ರೂ ಕೂಡ ಆತ್ಮೀಯರು ನನ್ನ ಜೊತೆಗೆ ಕೂಡಿ ಆಡಿ ಬೆಳೆದಂತವ್ರು ಅಂತ ನಮ್ಮ ವೇದಮೂರ್ತಿ ಪಂಡಿತ್ ವೀರಬಸವ ಶಾಸ್ತ್ರೀಜಿ ಅವರು 28 ವರ್ಷ ನೋಡ್ರಿ, ಕಾಲಿಲ್ಲ ಅಂದ್ರೂ ಕೂಡ ಬಂದು ಇಲ್ಲೆಲ್ಲ ಒಂದು ಪುರಾಣ ಹೇಳಿ ಒಂದು ತಾತನ ಸೇವಾ ಅಂತ ತಿಳ್ಕೊಂಡು ಬಂದು ಆ ಸೇವೆಯನ್ನು ಸಲ್ಲಿಸ್ತಾರ. ಅವರಿಗೂ ಕೂಡ ಗುರುಗಳ ಆಶೀರ್ವಾದ ಇರಲಿ ಅಂತ ಹೇಳಿ ಬಯಸಿ ನಮ್ಮ ಲಿಂಗಾನ್ ಮಾಸ್ಟರ್ ಸಂಗೀತ ಅವಲಿ ಅವರು, ನಮ್ಮ ಹಿರಂಗವರು ತಬಲವಾದಕರು, ಅವರು ಕೂಡ ಸುಮಾರು ವರ್ಷದಿಂದ ಸೇವೆ ಮಾಡ್ಕೊಂತ ಬರ್ತಾರೆ. ನಮ್ಮ ಗಣೇಶ ಸ್ವಾಮಿಗಳು ಪುರಾಣ ಹೇಳ್ಕೊಂತ ಬರ್ತಾರೆ. ನಮ್ಮ ಗಣೇಶ ಸ್ವಾಮಿಗಳು ಈರಬಸವ ಶಾಸ್ತ್ರಿಗಳು ಇಬ್ಬರು ನೆನೆಸ್ಕೊಂಡ್ರ ನಮ್ಮ ಉಡುಮಕಲ್ಲಾಗ ಹಳೆ ಬಸವಣ್ಣನ ಗುಡಿ ಅಂತಿತ್ತು. ಆ ಗುಡಿ ಒಳಗ ನಮ್ಮ ಸೋಮಶೇಖರ ಶಾಸ್ತ್ರಿಗಳು ಮತ್ತೆ ಅವ್ರ ತಂದೆಯವರು ನರಸಿಂಹಯ್ಯ ಮಾಸ್ಟರ್ ಇಬ್ಬರು ಅಲ್ಲಿ ಹಂಗ ಉಡುಮಕಲ್ಲ ಜೋಡಿಯಾಗಿ ಪುರಾಣ ಹೇಳ್ತಿದ್ರು. ಹಂಗ ಇಲ್ಲಿ ಕೂಡ ಅವ್ರ ಮಗ ಅವ್ರ ಮಗ ಮತ್ತೆ 28 ವರ್ಷ ಆದ್ರೂ ಪರ್ಯಂತರವಾಗಿ ನಡ್ಸ್ಕೊಂಡ್ ಬಂದಾರ. ಇದೊಂದು ವಿಶೇಷ. ಹಾಗಾಗಿ ಅವರೆಲ್ಲ ಸೇವೆ ಮಾಡ್ತಕ್ಕಂಥವ್ರು. ತಾವು ಕೂಡ ಮೊನ್ನೆ ನನಗೆ ನಮ್ಮ ಇಲ್ಲಿ ನಮ್ಮ ಗಡ್ಡಿ ಬಾಲಪ್ಪನವರು, ನಮ್ಮ ಬಸಪ್ಪನವರು, ಮಲ್ಲಣ್ಣವರು, ಬಸವನಗೌಡರು ಹೀಗೆ ಬಂದು ನನಗೆ ಭಿನ್ನಾಯಿ ಮಾಡಿಕೊಂಡ್ರು. ಉಡುಮಕಲ್ಲಿಗೆ ಗಡ್ಡಿಗೆ ಸಾಮೂಹಿಕ ಲಗ್ನ ಮತ್ತು ಉಡುಮೂರು ಮರಿಚನ್ನಬಸವತಾತನ ಜಾತ್ರಾ ಮಹೋತ್ಸವ ಅಂತ ನನಗೇನೋ ಒಂಥರ ಬಹಳ ಖುಷಿ ಅನಿಸ್ತು. ಇವತ್ತು ಬಸವ ಜಯಂತಿ ನಮ್ಮ ಗದಗಿನಾಗ ಸುತ್ತಮುತ್ತ ಜಗ್ಗ ಕಾರ್ಯಕ್ರಮ ಅದಾವ. ಆದ್ರೆ ನಾನು ಸುಮ್ಮನೆ ಹಂಗ ಹಿಡ್ಕೊ ಎಲ್ಲಿ ಹಿಡಿದಿದ್ದಿಲ್ಲ, ಡೇಟ್ ಹಿಡಿಬಾರ್ದು ಅಂತ ಹಂಗ ಇಟ್ಟಿದ್ದೆ. ನಮ್ಮ ಗಡ್ಡಿಯ ಭಕ್ತರು ಬಂದು ದೈವದವ್ರು ಬಂದು ಇಲ್ಲ ನಮ್ಮೂರಿಗೆ ಹಿಂಗ್ ಬರ್ಬೇಕು ಅಂದಾಗ ಆಯ್ತು ಬರ್ತಂತ ಒಪ್ಕೊಂಡಿದ್ದೆ. ನಮ್ಮ ಹುಡುಗರು ಅದನ್ನ ಡೇಟ್ ಬರ್ಕೊಂಡ್ಬಿಟ್ಟಿದ್ರು ಆಗಾಗಲೇ ಹಿಂಗ್ ಹೇಳಿದಾಗ. ಬಹಳ ಸಂತೋಷ, ಬಹಳಷ್ಟು ಖುಷಿ. ಯಾಕಂದ್ರೆ 28 ವರ್ಷ ಆದ್ರೆ ಈ ಗಡ್ಡೆ ಕಾರ್ಯಕ್ರಮಕ್ಕೆ ನಾ ಪಾಲ್ಗೊಂಡಿದ್ದ ಇದ ಫಸ್ಟ್, ಇದ ಮತ್ತೆ ಮೊದಲ ಕಾರ್ಯಕ್ರಮ. ಅದಕ್ಕ ನಮಗೆ ಗ್ರಾಮ ಚಿಕ್ಕದಾದ್ರೂ ಕೂಡ ಇಲ್ಲಿ ಸಂಸ್ಕಾರ, ಸಂಸ್ಕೃತಿ, ನಡೆ ನುಡಿ 10 ಹಳ್ಳಿಗೆ ಒಂದು ಒಳ್ಳೇದು ಮಾಡುವಂತ ಮಾರ್ಗದಲ್ಲಿ ಮುಂಚೂಣಿಯಲ್ಲಿ ಇವತ್ತು ಉಡುಮಕಲ್ ಗಡ್ಡಿ ಗ್ರಾಮಗಳು ಇವತ್ತು ಪಕ್ಕದ ಹಳ್ಳಿಗೆ ಆದರ್ಶ ಗ್ರಾಮ ಆಗಿ ಬೆಳಿತಾವಲ್ಲ, ಇದು ಬಹಳಷ್ಟು ಖುಷಿ, ಇದು ಬಹಳಷ್ಟು ಸಂತೋಷ. ಅದಕ್ಕೆ
ಪುರಾಣ ಮಂಟಪ 5 ವರ್ಷ
ಹೇಳ್ತೀವಿ. ನಮ್ಮ ಇಲ್ಲಿ ಕಮಿಟಿ ಅವರು, ಭಕ್ತರು ಕೆಲವೊಂದು ಒಂದು ಸೂಚನೆ ಕೂಡ ನನಗೆ ಕೊಟ್ಟಾರ. ಏನಂತಂದ್ರೆ ಇಲ್ಲಿ ಬಹಳಷ್ಟು ಕಷ್ಟ, ಜಾಗ ಇರಂಗಿಲ್ಲ, ತೊಂದ್ರೆ, ಏನೇ ಕಾರ್ಯಕ್ರಮ ಮಾಡಕ್ಕೂ ತೊಂದರೆ. ಹಾಗಾಗಿ ಇಲ್ಲಿ ನಮ್ಮ ಮರಿ ಬಸವಲಿಂಗ ತಾತನ ಮಠದ ಜಗದಲ್ಲಿ ಕೂಡ ಒಂದು ನೂತನ ಮುಂದಿನ ಸಮುದಾಯ ಭವನ ಅಥವಾ ಕಲ್ಯಾಣ ಮಂಟಪ ಅದನ್ನು ಮಾಡಿದ್ರೆ ಸೂಕ್ತ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಯಾರ್ಯಾರು ಭಕ್ತರು ಆ ಕಲ್ಯಾಣ ಮಂಟಪಕ್ಕೆ ಸಹಾಯ ಸಹಕಾರ ಮಾಡೋರಿದ್ರೆ ಅದಕ್ಕೂ ಕೂಡ ತಾವು ಸಹಕರಿಸಿ ಕೊಡ್ಬೇಕಂತೇಳಿ ಮೂಲಕವಾಗಿ ಎಲ್ಲರಲ್ಲಿ ತಿಳಿಸಿ, ಯಾರ್ಯಾರು ಕೊಡೋರಿದ್ರೆ 5,000, 10,000, 50,000, ಲಕ್ಷ ಯಾರ್ಯಾರು ಎಷ್ಟು ಕೊಡ್ತೀರಿ ಒಟ್ಟ ಆ ಕಲ್ಯಾಣ ಮಂಟಪಕ್ಕೆ ನಮ್ಮ ಕಮಿಟಿಯವ್ರ ಕಡೆ ಹೆಸರು ಬಳಸ್ತಾರೆ ಅಂತ ಹೇಳಿ ಓದುವವರಿಗೆ ಒಂದು ಮಾತು ಹೇಳೋದಿಷ್ಟೇ.
ಈಗ ಮದುವೆ ಆತು. ಇಷ್ಟು ದಿನ ನೀವು ಒನ್ ವೇ ಒನ್ ವೇ ಇದ್ರಿ, ಈಗ ಹಂಗಿಲ್ಲ. ಹೆಂಗ ಅಂತ ಕೇಳಿದ್ರೆ, ಗಂಡ್ಮಕ್ಳಿಗೆ ಬಾಸಿಂಗ ಕಟ್ಟ್ಯಾರ ನೋಡು ತೆಲಿಗೆ. ಬಾಸಿಂಗ ಯಾಕೆ ಕಟ್ಟ್ಯಾರ ಅಂತ ಕೇಳಿದ್ರೆ, ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ತಲೆ ಮೇಲೆ ಮೂರು ಕೊಂಬಿದ್ದಂಗ ಅದ. ಅದಕ್ಕ ಮದುವೆ ಮೂರು ಅಕ್ಷರ, ಸಂಸಾರ ಮೂರು ಅಕ್ಷರ, ಮಕ್ಕಳು ಮೂರು ಅಕ್ಷರ, ಎಲ್ಲ ಮೂರು ಇರೋದ್ರಿಂದ ಶ್ರೇಷ್ಠವಾದದ್ದಂಥದ್ದು. ಹಾಗಾಗಿ ಬಾಸಿಂಗ ಕಟ್ಟ್ಯಾರ. ಈಗ ತಾಳಿ ಕಟ್ಟಬೇಕಾದ್ರೆ ಮೂರು ಗಂಟೆ ಹಾಕ್ತೀವಿ, ಬ್ರಹ್ಮ ವಿಷ್ಣು ಮಹೇಶ್ವರ ಅಂತೇಳಿ. ಅದ ಧರ್ಮ ಅರ್ಥ ಕಾಮ, ಹಿಂಗ ಏನೋ ಒಟ್ಟು ಒಂದು ಮೂರು ಸಂಖ್ಯೆ ಬಹಳ ಶ್ರೇಷ್ಠ ಇರೋದ್ರಿಂದ ಬಾಸಿಂಗ ಕಟ್ಟೇರಿ. ಬಾಸಿಂಗಕ್ಕ ಮತ್ತೆ ಎಡಕ ಬಲಕ ಹೂವಿನ ತೊಂದರೆ ಹೇಳ್ಬಿಟ್ಟಿರಿಲ್ಲ, ಬಿಟ್ಟಾರಿಲ್ಲ. ಎದಕ್ಕೆ ಬಿಟ್ಟಾರ ಅಂತಂದ್ರ, ಈ ಒಂದ್ 20-30 ವರ್ಷದಿಂದ ನಾವು ಗಂಗಾವತಿಗೆ ಟಾಂಗ ಅಂತ ಇರ್ತಿದ್ವು. ಆ ಜಟಗ ಜಟಗ ಬಂಡಿ ಅಂತಿದ್ರು, ಅದಕ್ಕ ಟಾಂಗನ ಅಂತಾರ. ಅವಾಗ ಗಡ್ಡಿಗೆ ಬರ್ಬೇಕಾದ್ರ ಅವಾಗ 100-150 ರೂಪಾಯಿ ತಗೊಂತಿದ್ರು ಅವ್ರು. ತುಂಬಾ ಮಂದಿ ಕರ್ಕೊಂಡು ಇಲ್ಲಿ ಬಿಟ್ಟು ಹೋಗ್ಬೇಕಾದ್ರ ಅಂತವ್ರು ಅದಕ್ಕೆ ಏನ್ ಮಾಡ್ತಿದ್ರು ಅಂದ್ರೆ, ಕುದುರೆಗೆ ಎಡಕ ಬಲಕ ಕಣ್ಣಿಗೆ ಮರೆ ಮಾಡ್ತಿದ್ರು, ಕಟ್ತಿದ್ರು ಹಿಂಗ. ಅಂದ್ರೆ ಸೀದಾ ದಾರಿ ಹಿಡ್ದು ಹೋಗ್ಬೇಕಂತೇಳಿ, ಅದಕ್ಕೆ ಎಡಕ ಬಲಕ ನೋಡಿ ಎದರಬಾರ್ದು ಅಂತೇಳಿ ಹಂಗ ಬಿಟ್ಟ. ಇನ್ನ ಮತ್ತಿನ್ನು ಮುಂದೆ ಏನಪ್ಪಾ ಅಂತಂದ್ರೆ, ಆದರ್ಶ ದಾಂಪತ್ಯ ಜೀವನ ನಡೆಸಬೇಕು. ಆದರ್ಶ ದಾಂಪತ್ಯ ಜೀವನ ಅನ್ಸ್ಕೊಳ್ಬೇಕಂತಂದ್ರೆ, ಆದರ್ಶ ಜೋಡಿ ಅನ್ಸ್ಕೊಳ್ಬೇಕಂದ್ರೆ ಹೆಂಗ ನಡ್ಕೊಳ್ಬೇಕಂದ್ರೆ, ನೀನು ಏಕಪತ್ನಿ ವ್ರತಸ್ಥನಾಗಬೇಕು ಅಂತ. ನಿನ್ನ ಕೈ ಬಾಯಿ ಕಚ್ಚಿ ನಿನ್ನ ಇಚ್ಛೆಯೊಳಗಿದ್ರೆ ಜಗತ್ತು ಮೆಚ್ಚತದೆ ಅಂತ. ಹಂಗ ನೀವು ಇಚ್ಛೆಯೊಳಗೆ ಇಟ್ಕೋಬೇಕು, ಕೈ ಬಾಯಿ ಕಚ್ಚಿ. ಇದು ಗಂಡಿಂದ ಆತು. ಇನ್ನ ಹೆಣ್ಣಿಂದ ಅಂತಂದ್ರೆ, ಈಗ ತಾಳಿ ಕೈ ಮುಂಗೈ ಕಟ್ಟ್ರೆ, ರೊಟ್ಟಿ ಕಟ್ಟ್ರಿ, ಎಲ್ಲಿ ಕಟ್ಟ್ರಿ?